ನಾಳೆ ದಿನ ನಾಡಪ್ರಭು Kempegowdaರ ದಿನಾಚರಣೆಯನ್ನು ಆಚರಣೆ ಮಾಡ್ತಕ್ಕಂಥದ್ದೇನಿದೆ, ಒಂದು ಸಾರ್ವಜನಿಕವಾಗಿ ಚರ್ಚೆಗೆ ಗ್ರಾಸವಾಗಿದೆ ಅಂತಕ್ಕಂಥದ್ದು ನನ್ನಿಂದ ಅದಕ್ಕೆ ಉತ್ತರ ನೀವೇನು ಬಯಸ್ತಾ ಇದ್ದೀರಿ? ನಾಡಪ್ರಭು Kempegowdaru ಯಾರ ಸೊತ್ತಲ್ಲ, ಅದು ನಾಡಪ್ರಭು Kempegowdaru ಕನ್ನಡಿಗರ ಸೊತ್ತು ಅವರು. ಇವತ್ತು ಸರ್ಕಾರದಿಂದ ನಾಳೆ ದಿನ ಅಧಿಕೃತವಾದಂಥ ಅವರ ದಿನಾಚರಣೆಯ ಕಾರ್ಯಕ್ರಮ ಏನು ಮಾಡ್ತಾ ಇದ್ದಾರೆ, ಅದರಲ್ಲಿ ದೇವೇಗೌಡರದು ಕುಮಾರಸ್ವಾಮಿದು ಹೆಸರನ್ನ ಹಾಕಲಿಲ್ಲ ಅಂತಕ್ಕಂಥದ್ದು ಒಂದು ಚರ್ಚೆಗೆ ಗ್ರಾಸವಾದಂಥ ವಸ್ತು ಏನಿದೆ. ನಾನು ಇದಕ್ಕೆ ಅಂತ ಹೆಚ್ಚಿನ ಮಹತ್ವ ಕೊಡಲ್ಲ. ನಾನು ಎಂದೂ ಸಹ ಬಹುಶಃ ನೀವು ನೋಡಿರ್ಬೋದು, ಕಾರ್ಯಕ್ರಮಗಳಿಗೆ ನಮ್ಮ ಹೆಸರಾಕಿಲ್ಲ ಅಂತೇಳಿ ಅದನ್ನು ದೊಡ್ಡ ಇಶ್ಯೂಗಳು ಮಾಡಲಿಕ್ಕೆ ಹೋಗಿಲ್ಲ ನಾನು. ಇಲ್ಲಿ ನಾಡಪ್ರಭು Kempegowdaರ ದಿನಾಚರಣೆಯನ್ನು ಪ್ರತಿಯೊಬ್ಬರು ಹಲವಾರು ರೀತಿಯಲ್ಲಿ ಮಾಡ್ತಾರೆ. ಸರ್ಕಾರ ಒಂದು ರೀತಿಯಲ್ಲಿ ಮಾಡ್ತಾ ಇದ್ದಾರೆ, ಸಾರ್ವಜನಿಕರು ಒಂದು ರೀತಿಯಲ್ಲಿ ಮಾಡ್ತಾರೆ, ಕೆಲವರು ಮನೆಗಳಲ್ಲೇ ಕೂತು ಹಲವಾರು ಭಾಗದಲ್ಲಿ ನಮ್ಮ ದೇವನಹಳ್ಳಿ, ಯಲಹಂಕ ಭಾಗದಲ್ಲಿ ಒಂದು ಫೋಟೋ ಇಟ್ಟು ಪೂಜೆ ಮಾಡ್ತಕ್ಕಂಥ ಒಂದು ಸಂಸ್ಕೃತಿನ ನಾವು ಮಾಡ್ಕೊಂಬಂದ್ಬಿಟ್ಟಿದ್ದೇವೆ ಹಿಂದಿಂದ. ಅದರಿಂದ ನಾಳೆಯ ದಿನದ ರಾಜ್ಯ ಸರ್ಕಾರದ ಆಚರಣೆಯಲ್ಲಿ ಹಲವಾರು ಪ್ರಮುಖರನ್ನು ಕರೆದಿದ್ದಾರೆ. ಇವತ್ತು ನನಗೆ ಬೇಕಾಗಿರ್ತಕ್ಕಂಥದ್ದು ಸರ್ಕಾರದ ಆಚರಣೆ ಏನಿದೆ, ಒಳ್ಳೆಯ ರೀತಿಯಲ್ಲಿ ದಿನಾಚರಣೆಯನ್ನು ಮಾಡಲಿ. ಅದಷ್ಟೇ ಅಲ್ಲ, Kempegowdaರ ಒಂದು ಹೆಸರು ಉಳಿಯತಕ್ಕಂಥ ನಿಟ್ಟಿನಲ್ಲಿ ಆ ಪುಣ್ಯಾತ್ಮ ಕಟ್ಟಿರ್ತಕ್ಕಂಥ ನಗರದ ಬದುಕಿವತ್ತೇನಾಗಿದೆ, ಅವರು ಒಂದು ಗುರಿ ಇಟ್ಟು ಅವತ್ತಿನ ದಿನ ಒಂದು ಏನು ಆಗಬಹುದು bengaluru ನಗರ ಅಂತಕ್ಕಂಥ ಹಿನ್ನೆಲೆಯಲ್ಲಿ ಒಂದು ಫೌಂಡೇಶನ್ ಹಾಕಿದ್ರು. ಅವರ ಒಂದು ಚಿಂತನೆಗಿಂತಲೂ ಒಂದು ದೊಡ್ಡ ಮಟ್ಟದಲ್ಲಿ ವಿಶ್ವದಲ್ಲೇ ಇವತ್ತು bengaluru ನಗರದ ಚರ್ಚೆಗಳೇನಿದೆ, ಅದರ ಜೊತೆಯಲ್ಲಿ ಲಕ್ಷಾಂತರ ಕುಟುಂಬಗಳಿಗೆ ಬದುಕು ಕೊಟ್ಟಿರ್ತಕ್ಕಂಥ ನಗರ ಅದು. Kempegowdaರ ಕಾಲದಿಂದಲೂ ಏನು ಸಾವಿರಾರು ಕೆರೆಗಳನ್ನು ನಿರ್ಮಾಣ ಮಾಡಿದಂಥದ್ದೇನಿದೆ, ಆ ಕೆರೆಗಳನ್ನು ಇವತ್ತು ಯಾವ ಪರಿಸ್ಥಿತಿಯಲ್ಲಿ ಇಟ್ಕೊಂಡಿದ್ದೀರಿ? ಅವ್ರು ಕಟ್ಟಿದಂಥ ಎಷ್ಟು ಕೆರೆಗಳನ್ನು ಯಾರ್ಯಾರು ನಿಮ್ಮ ಸ್ವಾರ್ಥಕ್ಕೆ ನುಂಗಾಕಿದ್ದೀರಿ? ಹೋಗ್ಲಿ, ಇರ್ತಕ್ಕಂಥ ಕೆರೆಗಳನ್ನಾದರೂ ಜನತೆಗೆ ಉಪಯೋಗ ಆಗ್ತಕ್ಕಂಥ ರೀತಿಯಲ್ಲಿ ಆ ಕೆರೆಗಳ ಶುದ್ಧೀಕರಣ ಮಾಡಿ, ಆ ರೊಚ್ಚ ನೀರುಗಳು ಆ ಕೆರೆಗೆ ತುಂಬಿಸಿ ಸಿಸ್ಟಮ್ಯಾಟಿಕ್ ವೇನಲ್ಲಿ ಆ ಕೆರೆಗಳನ್ನು ಹಂತ ಹಂತವಾಗಿ ಸಂಪೂರ್ಣವಾಗಿ ನಾಶ ಮಾಡ್ತಕ್ಕಂಥದ್ದು ಏನು ನಡೀತಾ ಇದೆ, ಅದೆಲ್ಲವನ್ನ ಸರಿಪಡಿಸಿ ಇವತ್ತು ಅದೇನೋ ಮೇಕೆ ಕಟ್ಟಬೇಕು, bengaluru ನಗರಕ್ಕೆ ಕುಡಿಯೋ ನೀರು ಯಾವ ಮಟ್ಟಕ್ಕೆ ಆಗ್ಬೋದು ಅಂತಕ್ಕಂಥ ಒಂದು ಚಿಂತನೆ ಇವ್ರು ಯಾರಿಗೂ ಇಲ್ಲ. ನಿಜವಾದ Kempegowdaರ ಜಯಂತಿಯನ್ನ ನಾಳೆ ದಿನ ಅವರ ಹೃದಯದಲ್ಲಿ ಅವ್ರಿಗೆ ಗೌರವ ಸಲ್ಲಿಸಲಿಕ್ಕೆ ಆಚರಣೆ ಮಾಡ್ತಾ ಇದ್ದೇವೆ, ಅರ್ಥಪೂರ್ಣವಾಗಿ ಮಾಡ್ತೀವಿ ಅಂತಕ್ಕಂಥದ್ದು ಅವರಲ್ಲಿ ಇದ್ರೆ ಸರ್ಕಾರಕ್ಕೆ ಆ ಕೆರೆಗಳನ್ನ ಉಳಿಸ್ತಕ್ಕಂಥ ಒಂದು ದಿಷ್ಟವಾದ ನಿರ್ಧಾರ ಮಾಡಿ ಉಳಿ ಇರ್ತಕ್ಕಂಥ ಕೆರೆಗಳನ್ನಾದ್ರು ಪ್ರತಿ ವರ್ಷ ಇತ್ತೀಚಿನ ದಿನಗಳಲ್ಲಿ bengaluru ನಗರಕ್ಕೆ ಧಾರಾಕಾರವಾದಂಥ ಮಳೆ ಬರುತ್ತೆ. ಆ ಮಳೆ ನೀರು ಕೊನೆಗೆ ಎಲ್ಲಿಗೆ ಹೋಗುತ್ತೆ? ಆ ಮಳೆ ನೀರನ್ನಾದರೂ ಆ ಕೆರೆಗಳಿಗೆ ಹೋಗ್ತಕ್ಕಂಥ ರೀತಿಯಲ್ಲಿ ಆ ಕಾಲುವೆಗಳನ್ನು, ರಾಜಕಾಲುವೆಗಳನ್ನು ಸರಿಪಡಿಸಿ ಆ ರೊಚ್ಚ ನೀರುಗಳು ಆ ಕೆರೆಗಳಿಗೆ ಹೋಗದೆ ಸರಿಯಾದ ರೀತಿ ಆ ಒಂದು ನೀರನ್ನಾದರೂ ಮಳೆ ನೀರನ್ನು ಸರಿಯಾದ ರೀತಿ ಗುಣಾತ್ಮಕವಾದಂಥ ರೀತಿಯಲ್ಲಿ ಜನತೆ ಕುಡಿಲಿಕ್ಕೆ ಉಪಯೋಗ ಮಾಡ್ಕೊಳ್ಳಿಕ್ಕೆ ಕಾರ್ಯಕ್ರಮಗಳನ್ನ ರೂಪಿಸ್ಬಿಟ್ರೆ Kempegowdaರ ಹೆಸರಿನಲ್ಲಿ ಈ ಸರ್ಕಾರಕ್ಕೆ ದೊಡ್ಡ ಸೆಲ್ಯೂಟ್ ಹೇಳ್ತೀನಿ. ಇದೇ ನಾನು ಹೇಳ್ತಕ್ಕಂಥದ್ದು. ನಾನು Kempegowdaರ ಆ ಒಂದು ನಗರ ಕಟ್ಟಿರ್ತಕ್ಕಂಥದ್ರಲ್ಲಿ ಅವರ ಒಂದು ನಾಡಿಗೆ ಕೊಟ್ಟಂಥ ಕೊಡುಗೆ ಏನಿದೆ, ಎರಡು ಬಾರಿ ಮುಖ್ಯಮಂತ್ರಿ ಆದಾಗ ಆ ನಗರಕ್ಕೆ ನನ್ನದೇ ಆದಂಥ ರೀತಿಯಲ್ಲಿ ಒಂದು ಸಣ್ಣ ಕಾಣಿಕೆ ಕೊಟ್ಟಿದ್ದೇನೆ. ನಾನು ಬರೀ ಟೀಕೆಗೆ ನಾನು ನನ್ನ ಮಾತು ನಿಲ್ಲಿಸಿಲ್ಲ, ಅಲ್ಲಿಗೆ ನಾನು ಸೀಮಿತವಾಗಿಲ್ಲ. ಎರಡು ಸಾವಿರದ ಆರು ಏಳರಲ್ಲಿ ನಾನು ಏನು ತೆಗೆದುಕೊಂಡಿದ್ದೇನೆ ಕ್ರಮ bengaluru ನಗರದ ಅಭಿವೃದ್ಧಿಗೆ, ಹದಿನೆಂಟರಲ್ಲಿ ಏನು ಕ್ರಮ ತೆಗೆದುಕೊಂಡಿದ್ದೇನೆ ಸರ್ಕಾರದ ಕಡತಲ್ಲೇ ಇದೆ. ಅದರಿಂದ ನಿಜಕ್ಕೂ ನನ್ನನ್ನು ಇನ್ವಿಟೇಷನ್ ಹಾಕಿಲ್ಲ, ಅದಕ್ಕೆ ನಮ್ಮವರು ಗಲಾಟೆ ಮಾಡಿ ಹೋಗಿ ಇದೆಲ್ಲ ನಾನು ಹೇಳಲಿಕ್ಕೆ ಹೋಗೋದಿಲ್ಲ. ನಮ್ಮವರು ಆರಾಮಾಗಿ ನಿಮ್ಮ ನಿಮ್ಮ ಬಡಾವಣೆಗಳಲ್ಲಿ ಇಲ್ಲ ಸಂಘಟನೆಗಳೇನಿದ್ದೀರಿ, ನೀವು ಆ Kempegowdaರ ಒಂದು ಗೌರವ ಸಲ್ಲಿಸ್ತಕ್ಕಂಥದ್ದಕ್ಕೆ ನಾಡಿಗೆ ಕೊಟ್ಟಿರ್ತಕ್ಕಂಥ ಅವ್ರ ಕೊಡುಗೆಗೆ ಅಲ್ಲಲ್ಲೇ ನಿಮ್ಮ ನಿಮ್ಮ ಗೌರವ ಸಲ್ಲಿಸ್ತಕ್ಕಂಥ ಕೆಲಸ ಆಗಲಿ. ನಾನು ಅವ್ರಿಗೆ ಏನು ಅವರಿಗೆ ಗೌರವ ಸಲ್ಲಿಸಬೇಕು. ಇಲ್ಲಿ ಇವತ್ತೇನು ನಾಳೆ ದಿನ ಇವತ್ತು ಇನ್ವಿಟೇಷನ್ ಹಾಕಿದರು, ನಾಳೆ ನಾನು ಹೋಗ್ಲಿಕ್ಕೆ ಆಗ್ತಿತ್ತಾ? ನಾಳೆ ಇಲ್ಲಿ ರಾಷ್ಟ್ರ ಗೌರವಾನ್ವಿತ ರಾಷ್ಟ್ರಪತಿಗಳ ಎರಡೂ ಸದನದ ಸದಸ್ಯರ ಉದ್ದೇಶಿಸಿ ಮಾತನಾಡ್ತಕ್ಕಂಥ ಒಂದು ವ್ಯವಸ್ಥೆ ಇದೆ. ಇಂಥ ಸಂದರ್ಭದಲ್ಲಿ ನಾನು ಹೋಗೋ ಪರಿಸ್ಥಿತಿ ಏನಿರಲಿಲ್ಲ. ಅದರಿಂದ ನಾನು ಇಲ್ಲೇ ದೆಹಲಿಯಲ್ಲೇ Kempegowdaರ ಒಂದು ಭಾವಚಿತ್ರಕ್ಕೆ ಏನು ನಾನು ಗೌರವ ಸಲ್ಲಿಸಬೇಕು, ಸಲ್ಲಿಸ್ತಕ್ಕಂಥ ಕೆಲಸ ಮಾಡ್ತೀನಿ.
ಸರ್, ಮುಖ್ಯವಾಗಿ ಈಗ ಮಾಜಿ ಪ್ರಧಾನಿಗಳು ದೇವೇಗೌಡರು, ಒಕ್ಕಲಿಗರ ನಾಯಕರ ಅವರು ನಾಯಕರಾಗಿರುವಂಥವ್ರು, ರಾಜ್ಯದ ಒಬ್ಬರು ಮಾಜಿ ಪ್ರಧಾನಿಯಾಗಿರುವಂಥವ್ರು, ಒಕ್ಕಲಿಗರ ಸಮುದಾಯನ ಪ್ರತಿನಿಧಿಸುವಂಥವ್ರು, ಅವರ ಹೆಸರನ್ನು ಕೂಡ ಹಾಕ್ತಾ ಇರುವಂಥದ್ದು ಸರ್ಕಾರ ಒಂದು ಗೌರವ ಕೊಡ್ತಾ ಇಲ್ವಾ ಏನು ಸಮುದಾಯದಲ್ಲಿ?
ಇಲ್ಲಿ ಇಲ್ಲಿ ಈಗ ಬ್ರದರ್, Kempegowdaru ಒಂದು ಒಕ್ಕಲಿಗ ಸಮಾಜವನ್ನು ಅವತ್ತಿನ ಕಾಲದಲ್ಲಿ ಒಂದು ವಂಶಸ್ಥರಾಗಿ ಅವರ ಕೊಡುಗೆ ಕೊಟ್ಟಿರೋದು ಬೇರೆ. ಈಗ ಅವತ್ತಿನ ಕಾಲದಲ್ಲೂ Kempegowdaru ಎಲ್ಲ ಸಮಾಜಗಳನ್ನು ಗುರುತಿಸ್ತಕ್ಕಂಥ ನಿಟ್ಟಿನಲ್ಲಿ ಎಲ್ಲ ಸಮಾಜಗಳ ಬದುಕನ್ನು ಇವತ್ತು ಕೊಡಬೇಕು ಅಂತಕ್ಕಂಥ ದೃಷ್ಟಿಯಿಂದ bengaluru ನಗರ ಈಗೆಲ್ಲ ಅವೆಲ್ಲ ಹೆಸರುಗಳೆಲ್ಲ ಬದಲಾವಣೆ ಆಗ್ತವೆ ಬಿಡಿ, ಯಾವುದೂ ಉಳಿದಿಲ್ಲ. ಈಗ ಅವ್ರ ಕಾಲದಲ್ಲಿ ಪ್ರಾರಂಭ ಆದಂಥ ಹಲವಾರು ಪೇಟೆಗಳೇನಿದೆ, ಆ ಪೇಟೆಗಳ ಪರಿಸ್ಥಿತಿ ಏನಾಗಿದೆ ಅನ್ನೋದು ನೋಡಿದ್ದೀವಿ. ಅದರಿಂದ ಅವರು ಒಂದು ಸಮಾಜಕ್ಕೆ, ಒಂದು ಜಾತಿಗೆ ಸೀಮಿತವಾದಂಥ ವ್ಯಕ್ತಿ ಅಲ್ಲ. ಅವರು ಇಡೀ ನಾಡಿನ ಸಮಾಜದ ಪ್ರತಿ ಜಾತಿ, ಪ್ರತಿ ಸಮಾಜದ ಪ್ರತಿಯೊಂದು ಕುಟುಂಬಗಳ ಬದುಕಿಗೆ ದಾರಿ ತೋರಿಸ್ತಂಥವ್ರು. ಅದರಿಂದ ಅವರನ್ನ ನಾವು ಒಬ್ಬ ಜಾತಿಯ ಹೆಸರಿನಲ್ಲಿ ಒಂದು ಒಕ್ಕಲಿಗ ಸಮಾಜದವರು ಅಂತಕ್ಕಂಥದ್ದನ್ನು ಗುರುತಿಸೋದಕ್ಕಿಂತ ಹೆಚ್ಚಾಗಿ ನಾಡಿನ ಸರ್ವತೋಮುಖ ಅಭಿವೃದ್ಧಿಗೆ ಒಂದು ಭದ್ರ ಬುನಾದಿಯನ್ನು ಹಾಕಿದ್ರು bengaluru ನಗರಕ್ಕೆ. ಆ ದೃಷ್ಟಿಯಿಂದ ನಾವೆಲ್ಲರೂ ನೋಡೋದು ಒಳ್ಳೆಯದು ಅನ್ನೋದು ನನ್ನ ಅಭಿಪ್ರಾಯ.
ಸರ್, ಉಪಚುನಾವಣೆ ಕುರಿತು ನಿನ್ನೆ ವಿಜೇಂದ್ರ ಅವರು ಕೂಡ ತಮ್ಮ ಭೇಟಿಯಾಗಿದ್ರು. ಏನೋ ಮೈತ್ರಿ ಅಭ್ಯರ್ಥಿ ಮೈತ್ರಿ ಅಭ್ಯರ್ಥಿ ಬಗ್ಗೆ.
ಇದೆಲ್ಲ ನಿಧಾನಕ್ಕೆ ಚರ್ಚೆ ಮಾಡೋಣ, ಇನ್ನೂ ಸಮಯ ಇದೆ, ಚರ್ಚೆ ಮಾಡೋಣ, ಇನ್ನೂ ಸಮಯ ಇದೆ. ಮೈತ್ರಿ ಅಭ್ಯರ್ಥಿ ನಿಲ್ತಾರೆ.
ಜೆಡಿಎಸ್ ಉಳಿಸ್ಕೊಳ್ಳುತ್ತಾ ಅಥವಾ ಬಿಜೆಪಿ?
ಮೈತ್ರಿ ಅಭ್ಯರ್ಥಿಯಲ್ಲಿ J D S B J P ಪ್ರಶ್ನೆ ಇಲ್ಲ. ಎನ್ ಡಿ ಎಯ ಪಾರ್ಟ್ನರ್ಗಳೇನಿದ್ದೇವೆ, ಎರಡೂ ಪಕ್ಷದ ಸಹಮತದೊಂದಿಗೆ ಮೈತ್ರಿ ಅಭ್ಯರ್ಥಿ ಚುನಾವಣೆಯಲ್ಲಿರ್ತಾರೆ.
ಓಕೆ.
ಅದರ ಬಗ್ಗೆ ಏನೋ ಸಂಶಯ.